ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಹಾಗೂ ಜಲಜೀವನ್ ಮಿಷನ್ ಯೋಜನೆ ಹಾಗೂ ಕರ್ನಾಟಕ ಸುಸ್ಥಿರ ಕುಡಿಯುವ ನೀರು ಸರಬರಾಜು ಯೋಜನೆ ವತಿಯಿಂದ ಗುಂಡ್ಲುಪೇಟೆ ತಾಲೂಕಿನ ಮಂಚಹಳ್ಳಿ ಗ್ರಾಮದಲ್ಲಿ ದಿನದ 24 ಗಂಟೆ ಶುದ್ಧ ಕುಡಿಯುವ ನೀರಿನ ಸರಬರಾಜು ಯೋಜನೆಗೆ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಚಾಲನೆ ನೀಡಿದರು. ನಂತರ ಮಾತನಾಡಿ, ಜಿಲ್ಲೆಯಲ್ಲಿಯೇ ನಮ್ಮ ತಾಲೂಕಿನಲ್ಲಿ ಯೋಜನೆಗೆ ಚಾಲನೆ ಸಿಕ್ಕಿರುವುದು ಸಂತಸದ ಸುದ್ದಿ ಎಂದರು. ಈ ಸಂದರ್ಭದಲ್ಲಿ ಕಬ್ಬಹಳ್ಳಿ ಮಹೇಶ್, ಮುನಿರಾಜು, ಮಂಚಹಳ್ಳಿ ಲೋಕೇಶ್, ಸಿಇಒ ಮೋನಾರೋತ್, ಇಇ ಆನಂದಮೂರ್ತಿ, ಎಇಇ ಮಧುಸೂದನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ, ಉಪಾಧ್ಯಕ್ಷ, ಸದಸ್ಯರು ಮತ್ತಿತರರು.
ಹಿಮಗಿರಿಯ ಶೃಂಗ, ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಹಿಮಗಿರಿಯ ಶೃಂಗ, ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ.
ಏನು ಹಿಂದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಇಬ್ಬರ ಒಂದು ಸಹಯೋಗದ ಜೊತೆಗೆ ಜಲ್ ಜೀವನ್ ಮಿಷನ್ ಮುಖಾಂತರ ಎಲ್ಲಾ ಗ್ರಾಮಗಳಿಗೂ ಕುಡಿಯೋ ನೀರಿನ ಸರಬರಾಜು ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಮಂಚಳ್ಳಿಯ ಗ್ರಾಮದಲ್ಲಿ ಇವತ್ತು 24/7 ಅನ್ನ ಘೋಷಣೆ ಮಾಡಿದೀವಿ. ಇದು ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಅಂದ್ರೆ ತಪ್ಪಾಗಲಾರದು. ಜೊತೆಗೆ ಏನು ನಾವು ಹಿಂದೆ ಮಾತಾಡೋದು, ಹಿಂದೆ ಹೇಳ್ದಂಗೆನೆ ಜನಕ್ಕೆ ಕೆಲಸ ಮಾಡಬೇಕು, ಕೆಲಸ ದೃಷ್ಟಿ. ಜೊತೆಗೆ ನಾವು ಯಾವಾಗ್ಲೂ ಯಾರೇ ಕೇಳಿದ್ರು, ಯಾರೇ ಏನೇ ಹೇಳಿದ್ರು ಮೊದಲನೇ ಆದ್ಯತೆ ನೀರು ಮತ್ತೆ ಕರೆಂಟ್ ಎರಡಿದ್ರೆ ಖಂಡಿತವಾಗ್ಲೂ ಒಬ್ಬ ಮನುಷ್ಯ ಜೀವನ ಮಾಡ್ಲಿಕ್ಕೆ ಭಾರಿ ಅನುಕೂಲ ಆಗ್ತದೆ. ಹಂಗಾಗಿ ಇವತ್ತು ಏನು 24 ಗಂಟೆ ನೀರು ಕೊಡುವಂತ ಕಾರ್ಯಕ್ರಮನ ಜಲ್ ಜೀವನ್ ಮಿಷನ್ ಮುಖಾಂತರ ಇವತ್ತು ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಗ್ರಾಮಗಳಿಗೂ ಇಂಜಿನಿಯರ್ ಅವ್ರು ಮಾತಾಡ್ತಾ ಹೇಳ್ದಂಗೆನೆ ನಮ್ಮಲ್ಲಿ 163 ಗ್ರಾಮಗಳಲ್ಲಿ ಈಗಾಗಲೇ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪೂರ್ಣಗೊಳ್ಬೇಕಾಗಿದೆ. ಸೊ ಖಂಡಿತವಾಗ್ಲೂ ನಮ್ಮ ತಾಲೂಕು ಪೂರ್ಣ 24/7 ನೀರು ಸರಬರಾಜು ಮಾಡೋ ತಾಲೂಕು ಆಗೋದ್ರಲ್ಲಿ ಯಾವುದೇ ತರದ ಅನುಮಾನ ಇಲ್ಲ ಅಂತ ಭಾವಿಸಿದ್ದೀನಿ. ಜೊತೆಗೆ ಇವತ್ತು ನಮ್ಮ ಗುಂಡ್ಲುಪೇಟೆಗೂ ಕೂಡ ಕಬಿನಿ ಎಕ್ಸ್ಪ್ರೆಸ್ ಲೈನ್ ಗುಂಡ್ಲುಪೇಟೆ ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಅದು ಕೂಡ ಪ್ರಗತಿಯಲ್ಲಿದ್ದು, ಈಗಾಗಲೇ ಅದು ಟ್ರಯಲ್ ರನ್ ಆಗಿ 6,500 ಕನೆಕ್ಷನ್ ಆಗ್ಲೇ ಕೊಟ್ಟಿದ್ದಾರೆ. ಇನ್ನೂ ಕೂಡ ಅಂತ ಕೆಲಸ ನಡೀತಿದೆ. ಸೊ ಹಂಗಾಗಿ ಇವತ್ತೇನು ನೀರ್ ಬಿಡೋ ಮುಖಾಂತರ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಸರ್ಕಾರ ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಾನ್ಯತೆ ಕೊಡ್ತದೆ ಅಂತ ನಾನು ಈ ಮುಖಾಂತರ ನಿಮ್ಗೆಲ್ಲ ತಿಳಿಸಲು ಇಷ್ಟಪಡ್ತೀನಿ. ಯಾಕಂದ್ರೆ ಈಗಾಗಲೇ ನೋಡಿದಿರಿ ನಾವು CC ರೋಡ್ಗಳಿರ್ಬೋದು, ಶಾಲೆಗಳ ಕಟ್ಟಡಗಳ ಅಭಿವೃದ್ಧಿ ಇರ್ಬೋದು, ಹೆಚ್ಚಿನ ರೀತಿಯಲ್ಲಿ ಬಂದಂಥ ಅನುದಾನಗಳಲ್ಲಿ ಕೆಲಸ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅವಕಾಶಗಳಿರೋದ್ರಿಂದ ಖಂಡಿತವಾಗ್ಲೂ ಮಾಡ್ತೀವಿ. ಇವತ್ತೇನು ಇದೊಂದು ಮಹತ್ವಾಕಾಂಕ್ಷೆಯ ಯೋಜನೆ. ಯಾಕಂದ್ರೆ ಇವತ್ತು ಮಾತಾಡ್ತಾ ಹೇಳ್ದಂಗೆನೆ ನಮ್ಮ ಗುಂಡ್ಲುಪೇಟೆಯವರಾದಂಥ ನಜೀರ್ ಸಾಬ್ರವರು ಈ ಗ್ರಾಮೀಣ ಪ್ರದೇಶದ ಜನರ ಕಷ್ಟ ನೋಡ್ಲಾರ್ದೆ ಒಂದು ಅಂಡರ್ಗ್ರೌಂಡ್ ವಾಟರ್ನ ಎಕ್ಸ್ಟ್ರಾಕ್ಟ್ ಮಾಡೋದಂಗೆ ಅಂತ ಹೇಳಿ ಕೈ ಬೋರ್ವೆಲ್ಗಳನ್ನ ಕೊರ್ಸೋ ಮುಖಾಂತರ, ಹ್ಯಾಂಡ್ ಬೋರ್ವೆಲ್ಗಳನ್ನ ಹಾಕ್ಸೋ ಮುಖಾಂತರ ನೀರಿನ